ನಮಸ್ಕಾರ. ಹೆಂಗಸರು ತನ್ನ ಜೀವನದಲ್ಲಿ ಎದುರಿಸುವ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನೆಲ್ಲ ಚಿಕ್ಕ ಕತೆಗಳನ್ನಾಗಿ ಬರೆಯಬೇಕು ಎನ್ನುವ ಹಂಬಲದಿಂದ ನನ್ನ ಮೊದಲ ಕತೆ. ಶೀರ್ಷಿಕೆ ರೆಕ್ಕೆ ಬಿಚ್ಚಿದ ಚಿಟ್ಟೆ. ಬರೆದು ಓದುತ್ತಿರುವವರು ವಿದ್ಯಾಗಣೇಶ. ಬನ್ನಿ ಕತೆಯೊಳಗೆ ಹೋಗೋಣ. ಅಮ್ಮನ ಒಗ್ಗರಣೆಯ ಪರಿಮಳ ಗಾಳಿಯಲ್ಲಿ ತೇಲಿ ಬಂದು ನನ್ನನ್ನು ಎಬ್ಬಿಸಿತು. ಮೆಲ್ಲ ಕಣ್ಣು ತೆರೆದೆ. ಸೂರ್ಯನ ಕಿರಣಗಳು ಕಿಟಕಿಯ ಒಳಗಾಗಿ ಬಂದು ನನ್ನ ಮಂಚವನ್ನು ಸ್ಪರ್ಶಿಸುತ್ತಿತ್ತು. ಓಹ್, ಗಂಟೆ ಏಳಾಯಿತು ಮನದೊಳಗೆ ಹೇಳಿಕೊಂಡೆ. ಮೆಲ್ಲ ಎದ್ದವನೇ ಮುಖ ತೊಳೆದು ಅಡಿಗೆ ಮನೆಯತ್ತ ಕಣ್ಣಾಡಿಸಿದೆ. ರೆಕ್ಕೆ ಬಿಚ್ಚಿದ ಚಿಟ್ಟೆಯಾಗೆ ಆಚೆ ಈಚೆ ಅಡ್ಡಾಡುತ್ತಿದ್ದಳು ಅಮ್ಮ. ಅಡುಗೆ ಮನೆ ಎಂದರೆ ಅದು ಅಮ್ಮನ ಸಾಮ್ರಾಜ್ಯ. ಯಾರಿಗೆ ಯಾವುದು ಬೇಕು ಎಂದು ನೋಡಿ ಮಾಡುತ್ತಿದ್ದಳು ಅಮ್ಮ. ಮನೆಯವರ ಆರೋಗ್ಯವಿರುವುದೇ ತನ್ನ ಅಡಿಗೆಯಲ್ಲಿ ಎಂಬುದನ್ನು ಅರಿತವಳು ಅವಳು. ಅದರಲ್ಲಿ ತನ್ನ ಇಷ್ಟಾರ್ಥಗಳನ್ನೇ ಮರೆತು ಬಿಟ್ಟಿದ್ದಳು ಅಮ್ಮ. ಅಮ್ಮ, ಇವತ್ತೇನು ತಿಂಡಿ ಮಾಡಿದ್ಯಾ? ನನ್ನ ಪ್ರಶ್ನೆಗೆ ತಿರುಗಿದವಳ ಮುಖದಲ್ಲಿ ಬೆವರು ಅಲ್ಲಲ್ಲಿ ನಿಂತು ದೀಪದ ಬೆಳಕಿಗೆ ಮಿನುಗುತ್ತಿತ್ತು. ಅಮ್ಮ 5 ಗಂಟೆಗೆ ಎದ್ದು ಸ್ನಾನ ಮುಗಿಸಿ ತನ್ನ ದಿನಚರಿಯನ್ನು ತೊಡಗಿರುವಳು. ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಅಡಿಗೆ ಮನೆಗೆ ಬರಬೇಕು ಅಂತ ನಿನ್ನ ಅಜ್ಜಿ ನಾನು ಮದುವೆಯಾಗಿ ಬಂದಾಗನೇ ಹೇಳಿದ್ದಾರೆ ಮಗ ಅಂತ ಅಮ್ಮ ಹೇಳಿದ್ದು ನೆನಪಾಯಿತು. ಹಣೆ ತುಂಬ ಕುಂಕುಮ ಇಟ್ಟು ಒಂದು ಜುಟ್ಟನ್ನು ಹಾಕಿ ಸೀರೆಯನ್ನು ಸೊಂಟಕ್ಕೆ ಕುತ್ತಿಕೊಂಡು ಅಮ್ಮ ಕೆಲಸ ಮಾಡುವಾಗ ಅವಳ ಸೀರೆ ಹಿಂದೆ ನಿಂತು ಅಮ್ಮ ಎಷ್ಟು ದೊಡ್ಡವಳಾಗಿದ್ದಾಳಲ್ಲ ಅಂತ ಮನಸ್ಸಿನಲ್ಲಿ ಎನಿಸಿದ ದಿನಗಳು ಮನದಲ್ಲಿ ಒಮ್ಮೆ ಮಿಂಚಿ ಹೋದವು. ಇಡ್ಲಿ ಮತ್ತು ಸಾಂಬಾರಾಯಿತು, ಹೋಗಿ ಸ್ನಾನ ಮುಗಿಸಿ ಬಾ ಎಂದು ತನ್ನ ತಲೆಯನ್ನು ಎತ್ತಿ ಹೇಳಿದಳು ಅಮ್ಮ. ಈಗ ಅಮ್ಮ ಸಣ್ಣವಳಾದ ಹಾಗೆ ಅನಿಸಿತ್ತು ನನಗೆ. ಅಲ್ಲ, ನಾನು ದೊಡ್ಡವನಾಗಿದ್ದೇನೆ ಈಗ ಮನದೊಳಗೆ ಹೇಳಿಕೊಂಡೆ. ಒಂದು ವಾರದಿಂದ ಅಮ್ಮನ ಮುಖವನ್ನು ಗಮನಿಸಲು ನಾನು ತಪ್ಪಲಿಲ್ಲ. ಏನೋ ಸಂಕಟ ಅವಳ ಮನದಲ್ಲಿ ಮುಚ್ಚಿಟ್ಟಿದ್ದಾಳೆ ಎಂದು ನನಗೆ ಅರಿವಾಯಿತು. ಅಮ್ಮ ಮದುವೆಯಾಗಿ ಬರುವಾಗನೇ ವಿಜ್ಞಾನ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿ ಗಳಿಸಿದ್ದಳು. ನನಗೆ ಕಲಿಯಲು ಆಸಕ್ತಿ ಇತ್ತು. ಆದರೆ ಹೆಚ್ಚು ಕಲಿತರೆ ಮತ್ತು ಅದರಿಂದ ಹೆಚ್ಚು ಕಲಿತ ಹುಡುಗನನ್ನು ಮದುವೆಗೆ ಹುಡುಕಬೇಕು ಅಂತ ನನ್ನಪ್ಪ ನನ್ನ ಕಲಿಯುವಿಕೆಯನ್ನು ನಿಲ್ಲಿಸಿದ್ದರು ಎಂದು ಅಮ್ಮ ಎಷ್ಟೋ ಸಲ ನನ್ನಲ್ಲಿ ಹೇಳಿದ್ದುಂಟು. ಅಮ್ಮ ಮದುವೆಯಾಗಿ ಕಾಲಿಟ್ಟದ್ದು ಒಂದು ತುಂಬು ಸಂಸಾರಕ್ಕೆ. ತಂದೆಗೆ ಬಿ ಫಾರ್ಮ್ ಆಗಿತ್ತು. ಆದರೂ ತಂದೆಯನ್ನು ಕೃಷಿ ಕೆಲಸಕ್ಕೆ ಅಂತ ತನ್ನೊಟ್ಟಿಗೆ ಇಟ್ಟುಕೊಂಡಿದ್ದರು ಅಜ್ಜ.
ನನಗೆ 10 ವರ್ಷ ವಯಸ್ಸಿದ್ದಾಗ ನಮ್ಮ ಮನೆಯಲ್ಲಿ ಪಾಲಾಯಿತು. ಅಜ್ಜ ಮಾಡಿಟ್ಟ ಸಾಲಗಳನ್ನೆಲ್ಲ ತೀರಿಸಿದಾಗ ತಂದೆಯ ಕೈಯಲ್ಲಿ ಹಣ ಇಲ್ಲ. ತಂದೆಗೆ ಅದೊಂದು ದೊಡ್ಡ ಸೋಲು. ಇನ್ನು ಜೀವನವೇ ವ್ಯರ್ಥ ಅಂತ ತಂದೆ ತಲೆಗೆ ಕೈಯಿಟ್ಟು ಕೂತಾಗ ಅವರಿಗೆ ಹೆಗಲು ಕೊಟ್ಟವಳು ಅಮ್ಮ. ನೋಡಿ, ನಿಮಗೆ ಬಿ ಫಾರ್ಮ್ ಆಗಿದೆ. ನನಗೆ ಅಂತ ನನ್ನ ತಂದೆ ಕೊಟ್ಟ ಹಣ ಮತ್ತು ಒಡವೆಗಳು ಉಂಟು. ಅದನ್ನಿಟ್ಟು ಒಂದು ಮೆಡಿಕಲ್ ಶಾಪ್ ಮಾಡುವ. ನಾನೂ ನಿಮ್ಮೊಟ್ಟಿಗೆ ಬರ್ತೇನೆ. ಬೇರೆ ಜನ ಮಾಡುವುದು ಬೇಡ ಎಂದವಳು ನುಡಿದ ಹಾಗೆ ಮನೆ ಕೆಲಸ ಮುಗಿಸಿ ಅಜ್ಜನಿಗೆ ಬೇಕಾದ್ದನ್ನೆಲ್ಲ ಮಾಡಿಕೊಟ್ಟು ನನ್ನನ್ನು ತಮ್ಮನನ್ನು ಶಾಲೆಯಲ್ಲಿ ಬಿಟ್ಟು ಅಂಗಡಿಗೆ ಹೋಗುತ್ತಿದ್ದಳು. ಪಾಲಿನಲ್ಲಿ ಸಿಕ್ಕಿದ ಮನೆಯಿತ್ತು. ಅದರ ಸುತ್ತಮುತ್ತ 20 ಸೆಂಟ್ಸ್ ಜಾಗವಿತ್ತು. ಅದರಲ್ಲಿ ಹೂವಿನ ಗಿಡ, ತರಕಾರಿ ಎಲ್ಲ ಮಾಡುತ್ತಿದ್ದಳು ಅಮ್ಮ. ಅಮ್ಮನಿಗೆ ಹೊಲಿಗೆ ಗೊತ್ತಿತ್ತು. ಬಿಡುವಿದ್ದ ಹೊತ್ತಿನಲ್ಲಿ ಹತ್ತಿರದ ಮಕ್ಕಳಿಗೆ ಹೊಲಿಗೆ ಕಲಿಸುತ್ತಿದ್ದಳು ಅಮ್ಮ. ಅಮ್ಮನಿಗೆ ಎಲ್ಲ ಕೆಲಸಗಳಲ್ಲಿಯೂ ಆಸಕ್ತಿ ಇತ್ತು. ಅವಳು ಸುಮ್ಮನೆ ಸಮಯ ವ್ಯರ್ಥ ಮಾಡಿದ್ದರನ್ನು ನಾನು ನೋಡೇ ಇಲ್ಲ. ಆದರೆ ಅವಳು ಮಾಡುವ ಯಾವ ಕೆಲಸವನ್ನು ತಂದೆ ಪರಿಗಣಿಸುವುದೇ ಇಲ್ಲ. ಅವರು ಅವಳನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಎಂದು ಒಂದೆರಡು ಬಾರಿ ಅಮ್ಮ ನನ್ನಲ್ಲಿ ಹೇಳಿ ಬೇಸರಪಟ್ಟದ್ದುಂಟು. ಯಾಕೆ ಮಗ ಹಾಗೆ ನೋಡ್ತಿದ್ಯಾ? ಅಮ್ಮ ಮೃದುವಾಗಿ ಕೇಳಿದಳು. ಅಮ್ಮ ಜೋರಾಗಿ ಮಾತನಾಡುವುದನ್ನು ನಾನು ಕೇಳಿಯೇ ಇಲ್ಲ. ಅಮ್ಮನ ಮಾತಿಗೆ ಸುಧಾರಿಸಿಕೊಂಡವನೇ ಮೆಲ್ಲ ಅಮ್ಮನ ಹತ್ತಿರಕ್ಕೆ ಹೋದೆ. ನಿನ್ನ ಮುಖದಲ್ಲಿ ಸ್ವಲ್ಪ ದಿನಗಳಿಂದ ಏನೋ ಬೇಜಾರು ತುಂಬಿಕೊಂಡಾಗಿದೆಯಲ್ಲಮ್ಮ, ನನ್ನಲ್ಲಿ ಹೇಳಬಾರ್ದೇ? ನಾನು ವಾತ್ಸಲ್ಯದಿಂದ ಕೇಳಿದೆ. ನಾನು ಅವಳ ಮನಸ್ಸನ್ನು ಓದಿಬಿಟ್ಟೆ ಎಂದು ಅರಿತವಳ ಮುಖದಲ್ಲಿ ಒಂದು ಹೊಳಪು. ಮೆಲ್ಲ ತುಟಿ ಬಿಚ್ಚಿದಳು. ಕಳೆದ ವಾರ ನನ್ನ ಬಾಲ್ಯ ಸ್ನೇಹಿತೆ ನಮ್ಮಂಗಡಿಗೆ ಬಂದು ವಸಂತಿ ಅಂತ ಕರೆದಾಗ ನನಗೆ ಅವಳನ್ನು ಗುರುತು ಸಿಗಲೇ ಇಲ್ಲ. ಸ್ವಲ್ಪ ಹೊತ್ತು ಆಲೋಚಿಸಿ ನೀನು ರಮಾ ಅಲ್ವಾ ಅಂತ ಕೇಳಿದೆ. ಅವಳು ಶ್ರೀಮಂತಿಕೆಯಲ್ಲಿ ಬೆಳೆದವಳು. ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆಯಾಗಿತ್ತು. ಈಗ ಕೂದಲು ಬೆಳ್ಳಗಾಗಿ, ಮೈಯೆಲ್ಲ ತೆಳ್ಳಗಾಗಿ ಕಪ್ಪಾಗಿ ಬಿಟ್ಟಿದ್ದಾಳೆ. ಹೇಗೆ ಇದ್ದವಳು ಹೀಗಾಗಿದ್ದಾಳಲ್ಲ ಅಂತ ಆಯಿತು ನನ್ನ ಮನಸ್ಸಿಗೆ. ಯಾಕೆ ಹೀಗಾಗಿಬಿಟ್ಟಿದ್ಯಾ ಅಂತ ಕೇಳಿದೆ ನಾನು ಅವಳಲ್ಲಿ. ರಮಾ ಮುಖ ಸಪ್ಪೆ ಮಾಡಿಕೊಂಡು ಹೇಳತೊಡಗಿದಳು. ನನಗೆ ಇಬ್ಬರು ಗಂಡು ಮಕ್ಕಳು ಕಣೇ. ಇಬ್ಬರು ಗಂಡು ಮಕ್ಕಳನ್ನು ಕೋಟಿ ಕೋಟಿ ಖರ್ಚು ಮಾಡಿ ಡಾಕ್ಟರನ್ನಾಗಿ ಮಾಡಿಸಿದ್ದೇವೆ. ಅವರಿಗೆ ಕ್ಲಿನಿಕ್ ಹಾಕಿಸಿಕೊಟ್ಟು ಮದುವೆ ಮಾಡಿಸಿ ಅಂತ ನಮ್ಮ ಕೈಯಲ್ಲಿದ್ದ ಹಣ ಸೊತ್ತು ಎಲ್ಲ ಕರಗಿ ಹೋಯಿತು. ನನ್ನ ಗಂಡ ಅಂತೂ ಈ ಬೇಸರದಲ್ಲಿ ಕುಡಿದು ಕುಡಿದು ಈಗ ಚಾಪೆ ಹಿಡಿದಿದ್ದಾನೆ. ಮಕ್ಕಳಿಗೆ ಒಂದು ನೆಲೆಯಾದಾಗ ನಾವು ಅವರಿಗೆ ಬೇಡದವರಾಗಿ ಬಿಟ್ಟಿದ್ದೇವೆ. ನಾನು ತುಂಬ ಕಲಿಯಲಿಲ್ಲ. ಬೇರೆ ಯಾವ ಕೆಲಸದಲ್ಲಿಯೂ ಆಸಕ್ತಿ ಇರಲಿಲ್ಲ. ಈಗ 4 ಮನೆಗಳಲ್ಲಿ ಮನೆ ಕೆಲಸ ಮಾಡಿ ದಿನ ದೂಡುತ್ತಿದ್ದೇನೆ ಎಂದು ಅವಳು ಹೇಳಿದ್ದರನ್ನು ಕೇಳಿ ನನಗೆ ಮೈಯೆಲ್ಲ ಬಿಸಿಯಾಯಿತು ಎಂದು ಮುಗಿಸಿದಳು ಅಮ್ಮ.
ಇಷ್ಟೇನಾ? ಅದಕ್ಕೆ ನೀನ್ಯಾಕೆ ತಲೆ ಕೆಡಿಸ್ಕೊಳ್ತಿದ್ಯಾ? ಮೆಲ್ಲ ನಗುತ್ತಾ ಹೇಳಿದೆ. ಅಮ್ಮ ಕೈಯಲ್ಲಿತ್ತ ಪಾತ್ರೆಯನ್ನು ಕೆಳಗಿಟ್ಟು ನನ್ನ ಹತ್ತಿರಕ್ಕೆ ಬಂದಳು. ಮಗ, ನಾನು ಇಷ್ಟು ವರ್ಷವೂ ನನಗೆ ಅಂತ ಎಂತ ಇಟ್ಕೊಳ್ಳಿಲ್ಲ. ನಾನು ದಿನಾ ಮಾಡುವ ಕೆಲಸಕ್ಕಂತೂ ಸಂಬಳ ಇಲ್ಲ. ನನ್ನ ಒಡವೆಗಳನ್ನೆಲ್ಲ ಮೆಡಿಕಲ್ ಶಾಪಿಗೆ ಅಂತ ಖರ್ಚು ಮಾಡಿದ್ದಾಯಿತು. ಶಾಪಿನಿಂದಾಗಿ ತಂದೆಗೆ ಒಂದು ಕೆಲಸ ಆಯಿತು. ನಮ್ಮ ಜೀವನ ಅಂತೂ ನಡೀತಾ ಇದೆ ಅಷ್ಟೆ. ಹೊಲಿಗೆಯಲ್ಲಿ ಸಿಕ್ಕಿದ್ದರನ್ನು ಕೂಡ ನಾನು ಮನೆ ಖರ್ಚಿಗೆ ಉಪಯೋಗಿಸುತ್ತಾ ಇದ್ದೇನೆ. ಈಗ ನನ್ನ ಆರೋಗ್ಯವು ಕೈಕೊಡ್ತಾ ಇದೆ. ನನಗೂ ಮುಂದೆ ಇದೇ ಗತಿಯೇ ಎಂದವಳ ಮುಖದಲ್ಲಿ ಬೇಜಾರದ ರೇಖೆಗಳು ಮಿಂಚಿ ಮರೆತವು. ಅಮ್ಮನ ಮಾತನ್ನು ಕೇಳಿದ ನಾನು ಅವಳ ಹತ್ತಿರ ಹೋಗಿ ಅವಳ ಭುಜದ ಮೇಲೆ ಕೈಯಿಟ್ಟು ಹೇಳಿದೆ. ಅಮ್ಮ, ನಿನಗೆ ಯಾವತ್ತೂ ಆ ಪರಿಸ್ಥಿತಿ ಬರಲ್ಲಮ್ಮ. ನೀನು ಮಾಡುವ ಎಲ್ಲ ಕೆಲಸಗಳನ್ನು ಚಿಕ್ಕ ವಯಸ್ಸಿನಿಂದ ನೋಡಿ ಬೆಳೆದ ಮಕ್ಕಳಮ್ಮ ನಾವು. ನನ್ನನ್ನು ತಮ್ಮನನ್ನು ಮೆರಿಟಲ್ಲಿ ತರಬೇಕು ಅಂತ ಟ್ಯೂಷನ್ ಕೋಚಿಂಗ್ ಇಲ್ಲದೆ ನಮ್ಮ ಬೆನ್ನ ಹಿಂದೆಯೇ ನಿಂತವಳಮ್ಮ ನೀನು. ನಾನು ನೀಟ್ ಪರೀಕ್ಷೆಯಲ್ಲಿ ಮೆರಿಟಲ್ಲಿ ಡಾಕ್ಟರ್ ಆದೆ. ತಮ್ಮ JEEಯಲ್ಲಿ ಇಂಜಿನಿಯರಿಂಗ್ ಸೀಟ್ ತೆಗೆದುಕೊಂಡಿದ್ದಾನೆ. ಅಮ್ಮ, ನಿನ್ನ ಅಕೌಂಟಲ್ಲಿ ಹಣ ಇಲ್ಲದೆ ಇರಬಹುದು, ಆದರೆ ನಮ್ಮ ಮನಸ್ಸಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ನಿಂತಿದ್ಯಮ್ಮ ನೀನು. ನಿನಗೆ ಈಗ ಆಗುವ ಆರೋಗ್ಯ ಸಮಸ್ಯೆಗಳೆಲ್ಲವೂ ಕೂಡ ಮೆನೋಪಾಸಿದ್ದು, ಅದು ಮುಟ್ಟು ನಿಂತಾಗ ಸರಿ ಹೋಗುತ್ತೆ. ಒಂದು ಮೆಡಿಕಲ್ ಸ್ಟೂಡೆಂಟ್ ಆಗಿ ನಾನಿದನ್ನು ಹೇಳಿದ್ದಮ್ಮ. ನಿನ್ನನ್ನು ಯಾವತ್ತೂ ನಾವು ಬಿಟ್ಟಾಕಲ್ಲಮ್ಮ ಎಂದ ನನ್ನನ್ನು ಅಪ್ಪಿ ಹಿಡಿದಳು ಅಮ್ಮ. ನನ್ನ ಶರ್ಟು ಒದ್ದೆಯಾದಾಗೆ ಅರಿವಾಯಿತು. ಅಮ್ಮ ಅಳುತ್ತಿದ್ದಾಳೆ ಆನಂದದಲ್ಲಿ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.